ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ 18ನೇ ಅಧ್ಯಾಯ 13ನೇ ವಾಕ್ಯ. ಆದರೆ ಆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡುಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಈ ವಾಕ್ಯದಲ್ಲಿ ಪ್ರಾರ್ಥನೆ ಮಾಡುವುದಕ್ಕಾಗಿ ಆಲಯಕ್ಕೆ ಹೋದಂತ ಇಬ್ಬರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಇಬ್ಬರು ಪ್ರಾರ್ಥನೆ ಮಾಡುವುದಕ್ಕೆ ಆಲಯಕ್ಕೆ ಹೋಗುತ್ತಾ ಇದ್ದಾರೆ. ಅದರಲ್ಲಿ ಒಬ್ಬನು ಫರಿಸಾಯನು. ಅವನು ದೇವರ ಮುಂದೆ ಹೋಗಿ ಪ್ರಾರ್ಥಿಸುವಾಗ ತನ್ನನ್ನು ಉಬ್ಬಿಸಿಕೊಂಡವನಾಗಿ, ನಾನು ಸುಳುಕೊಳ್ಳುವವನು, ಅನ್ಯಾಯಗಾರನು, ಹಾದರ ಮಾಡುವವನು ಆಗಿರುವ ಉಳಿದ ಜನರಂತೆ ಅಲ್ಲ, ಈ ಸುಂಕದವನಂತೆಯೂ ಅಲ್ಲ. ಆದುದರಿಂದ ನಿನಗೆ ಸ್ತೋತ್ರ. ವಾರಕ್ಕೆ ಎರಡಾವರ್ತಿ ಉಪವಾಸ ಮಾಡುತ್ತೇನೆ, ನಾನು ಸಂಪಾದಿಸುವ ಎಲ್ಲದರಲ್ಲಿಯೂ ಹತ್ತರಲ್ಲೊಂದು ಪಾಲನ್ನು ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ನೋಡುವಾಗ ಅವನು ಮಾಡುತ್ತಿದ್ದಂಥ ಒಳ್ಳೆಯ ಕೆಲಸಗಳನ್ನು ಆಧಾರವಾಗಿಟ್ಟುಕೊಂಡು ದೇವರ ಮುಂದೆ ತನ್ನನ್ನು ಉಬ್ಬಿಸಿಕೊಳ್ಳುವಂತೆ ಮಾತುಗಳನ್ನು ಹೇಳುತ್ತಾ ಇದ್ದಾನೆ. ಆದರೆ ಸುಂಕದವನಾದರೂ ದೂರದಲ್ಲಿ ನಿಂತುಕೊಂಡು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಕೂಡ ಮನಸ್ಸಿಲ್ಲದೆ ಎದೆ ಬಡುಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಎಂಬುದಾಗಿ ಬೇಡಿಕೊಂಡನು. ನೋಡುವಾಗ ಇಲ್ಲಿ ಸುಂಕದವನು ನೀತಿವಂತನೆಂಬುದಾಗಿ ನಿರ್ಣಯಿಸಲ್ಪಟ್ಟನು. ಆದರೆ ಫರಿಸಾಯನು ಆ ರೀತಿ ಆಗಲಿಲ್ಲ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಕಾರಣ ಏನೆಂದರೆ, ಫರಿಸಾಯನ ನಂಬಿಕೆ ತನ್ನ ಕಾರ್ಯಗಳಲ್ಲಿ, ಕಾರ್ಯಗಳನ್ನು ಮಾಡಿರುವುದರಿಂದಲೇ ನಾನು ನೀತಿವಂತನಾಗಿದ್ದೇನೆ ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದಾನೆ. ಆದರೆ ಸುಂಕದವನಾದರೂ, ದೇವರೇ, ನನ್ನ ಕಾರ್ಯಗಳಲ್ಲ, ನನ್ನ ವಿಷಯಗಳಲ್ಲ, ನೀವು ಕರುಣೆಯುಳ್ಳವರಾಗಿರುವುದರಿಂದ, ನೀವು ನನ್ನ ಮೇಲೆ ಮಮತೆ ಉಳ್ಳವರಾಗಿರುವುದರಿಂದ, ನನ್ನ ಪಾಪಗಳನ್ನು ಕ್ಷಮಿಸಿ ನನ್ನನ್ನು ನೀತಿವಂತನಾಗಿ ಮಾಡುವುದರಿಂದ ನಾನು ನಿಮ್ಮ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸುತ್ತಾ ಇದ್ದೇನೆಂಬುದಾಗಿ ತನ್ನನ್ನು ತಗ್ಗಿಸಿಕೊಂಡು ಬೇಡುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಅನೇಕರು ತಾವು ಮಾಡಿದಂಥ ಕೆಲಸ ಕಾರ್ಯಗಳು, ದೇವರಿಗಾಗಿ ಮಾಡಿದಂಥ ಸೇವೆ, ದೇವರಿಗಾಗಿ ಮಾಡುತ್ತಿರುವಂತಹ ಕಾರ್ಯಗಳು, ಕೊಡುತ್ತಿರುವಂತಹ ಕಾಣಿಕೆಗಳು, ಮಾಡುತ್ತಿರುವಂತಹ ಉಪವಾಸಗಳು, ಇಂತಹ ಕಾರ್ಯಗಳನ್ನು ಹೆಚ್ಚಿಸಿಕೊಂಡು ತಮ್ಮನ್ನು ತಾವೇ ನೀತಿವಂತರು ಎಂಬುದಾಗಿ ನಿರ್ಣಯಿಸಿಕೊಳ್ಳುತ್ತಾ ಇದ್ದಾರೆ. ಆದರೆ ನೀತಿವಂತರ ಎಂಬುದಾಗಿ ನಿರ್ಣಯಿಸುವಂಥದ್ದು ದೇವರೇ ಹೊರತು ನಾವಲ್ಲ. ಆತನಿಂದ ನೀತಿವಂತರು ಎಂಬಂತ ನಿರ್ಣಯವನ್ನು ಹೊಂದಬೇಕು ಅಂದರೆ ಆತನ ಮುಂದೆ ತಗ್ಗಿಸಿಕೊಂಡು ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ನೆರವೇರಿಸಿದಂಥ ಕಾರ್ಯದ ಮೇಲೆ ನಂಬಿಕೆಯನ್ನ ಇಟ್ಟು ನಮ್ಮನ್ನು ಸಮರ್ಪಿಸುವಾಗ ದೇವರು ಕರುಣೆಯಿಂದ ನಮ್ಮನ್ನು ನೀತಿವಂತರು ಎಂಬುದಾಗಿ ನಿರ್ಣಯಿಸುತ್ತಾರೆ. ಯಾರೂ ಕೂಡ ಕರ್ಮಗಳಿಂದ, ಮಾಡುವಂಥ ಕಾರ್ಯಗಳಿಂದ ನೀತಿವಂತರಾಗುವುದಕ್ಕೆ ಸಾಧ್ಯವಿಲ್ಲ. ನಾವು ನಂಬಿಕೆಯಿಂದಲೇ ನೀತಿವಂತರಾಗಿದ್ದೇವೆ. ನೀತಿವಂತರಾಗಿರುವುದರಿಂದ ಒಳ್ಳೆಯ ಕಾರ್ಯಗಳನ್ನು, ನೀತಿಗನುಸಾರವಾದಂಥ ಕೃತ್ಯಗಳನ್ನು ಮಾಡುತ್ತಾ ಇದ್ದೇವೆ. ಆದ್ದರಿಂದ ಕೃತ್ಯಗಳಿಂದ ನೀತಿವಂತರಲ್ಲ, ಬದಲಾಗಿ ದೇವರ ಕರುಣೆಯಿಂದಲೇ ನೀತಿವಂತರು. ಹಾಗೆ ನೀತಿವಂತರಾದ ಮೇಲೆ ನೀತಿಯ ಕಾರ್ಯಗಳನ್ನು ನೆರವೇರಿಸುವಂತೆ ಪವಿತ್ರಾತ್ಮನ ಫಲದಿಂದ ಜೀವಿಸುವಂಥ ಒಂದು ಜವಾಬ್ದಾರಿಯಲ್ಲಿ ನಾವು ಇರುತ್ತೇವೆ ಎಂಬುದನ್ನು ಅರಿತು ದೇವರ ಮುಂದೆ ತಗ್ಗಿಸಿಕೊಂಡು ನಾವು ಎಷ್ಟೇ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದರೂ ಕೂಡ, ಎಷ್ಟೇ ನಂಬಿಗಸ್ತರಾಗಿದ್ದರೂ ಕೂಡ ಅದನ್ನು ದೇವರ ಮುಂದೆ ಹೊಗಳಿಕೊಂಡು ಹೇಳದೆ ನಮ್ಮ ಹೊಗಳಿಕೆಯು ಕರ್ತನಲ್ಲಿ ಮಾತ್ರ ಇರಬೇಕು ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪರಿಸಾಯನಾದರೂ ತನ್ನ ಕರ್ಮಗಳು, ತನ್ನ ಕ್ರಿಯೆಗಳನ್ನು ಹೆಚ್ಚಾಗಿ ಹೇಳಿಕೊಂಡು ಅದರಿಂದಲೇ ತಾನು ನೀತಿವಂತನೆಂಬುದಾಗಿ ತಾನೇ ನಿರ್ಣಯಿಸಿಕೊಂಡು ದೇವರ ಮುಂದೆ ಉಬ್ಬಿಕೊಂಡಾಗ ನೀನು ಅಪ್ಪ ಅವನನ್ನು ತಿರಸ್ಕರಿಸಿಬಿಟ್ಟೆ. ಆದರೆ ಸುಂಕದವನಾದರೂ ಅಪ್ಪ ಎದೆ ಬಡುಕೊಂಡು ನಿನ್ನ ಮುಂದೆ ಕಣ್ಣೀರಿಟ್ಟು ಅಪ್ಪ ಕರುಣಿಸು ಎಂಬುದಾಗಿ ಬೇಡಿಕೊಂಡದ್ದರಿಂದ ನೀನವನನ್ನು ಕರುಣಿಸಿ ನೀತಿವಂತನಾಗಿ ಮಾಡಿ ಅಪ್ಪ ಆಶೀರ್ವದಿಸಿ ಮುನ್ನಡೆಸಿದಂತೆ ಈ ದಿವಸಗಳಲ್ಲಿ ಕರ್ತನೆ, ನಮ್ಮ ಜೀವಿತಗಳಲ್ಲಿ ನಾವು ಮಾಡುತ್ತಿರುವಂಥ ಯಾವ ಕಾರ್ಯಗಳು ಕೂಡ ನಮ್ಮನ್ನು ನೀತಿವಂತರನ್ನಾಗಿ ಮಾಡುವುದಿಲ್ಲ. ಕ್ರಿಸ್ತನ ರಕ್ತ ಒಂದೇ ನಮ್ಮನ್ನು ನೀತಿವಂತರನ್ನಾಗಿ ಮಾಡುವಂಥದ್ದು. ಆ ನೀತಿವಂತಿಕೆಯೊಳಗೆ ಬಂದ ನಂತರ ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಾ ಪವಿತ್ರಾತ್ಮನ ಫಲದಿಂದ ತುಂಬಿದವರಾಗಿ ಜೀವಿತವನ್ನು ಮುನ್ನಡೆಸಬೇಕು ಎಂಬುದನ್ನು ತಿಳಿದು ಅಪ್ಪ ನಿನ್ನ ಮುಂದೆ ತಗ್ಗಿಸಿಕೊಂಡು ಕರುಣೆಯನ್ನು ಅಪೇಕ್ಷಿಸಿ ಪ್ರಾರ್ಥಿಸಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಸೈತಾನ್ನ ಕುಯುಕ್ತಿಗಳೆಲ್ಲ ಲಯವಾಗಲಿ. ಅಪ್ಪ ತಂದೆಯೇ, ನೀನು ಜಯವನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಮಕ್ಕಳ ವಿಷಯದಲ್ಲಿ ಕರ್ತನೆ ಅದ್ಭುತಗಳನ್ನು ಮಾಡು. ನಿನ್ನ ಮಕ್ಕಳು ಬೇಡುತ್ತಿರುವಂಥ ಕಾರ್ಯಗಳಲ್ಲಿ ಅತಿಶಯಗಳನ್ನು ನೆರವೇರಿಸು. ನಿನ್ನ ಬಲ, ನಿನ್ನ ಕೃಪೆ ಕರ್ತನೆ ಪೂರ್ಣ ಸಾಧಕವಾಗಲಿ. ಉದ್ಧರಿಸುವುದಕ್ಕಾಗಿ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.